ಈ ದನಗಳೆಲ್ಲ
ಕರ್ನಾಟಕ ಕಾವಲು ಪಡೆಯ ಸಹಾಯವಾಣಿಗೆ ಕರೆ ಮಾಡಿದ ನಾಗಶೆಟ್ಟರು ವೈನಾಡು ದುರಂತದಿಂದ ಪಾರಾಗಿ ಬಂದು ತಮ್ಮ ಅಳಲನ್ನು ತೋಡಿಕೊಂಡು ದುರಂತದಲ್ಲಿ ಮನೆಯಲ್ಲಿದ್ದ ಪಾತ್ರೆ, ಬಟ್ಟೆಗಳು, ಮನೆ ಸಾಮಗ್ರಿಗಳು ನೀರಿನಲ್ಲಿ ಕೊಚ್ಚಿ ಹೋದ ಪರಿಣಾಮ ತುಂಬ ಸಂಕಷ್ಟಕ್ಕೆ ಸಿಲುಕಿದ್ದು, ಇವರಿಗೆ ಮನೆಯ ಅಡಿಗೆ ಸಾಮಗ್ರಿಗಳ ಅವಶ್ಯಕತೆ ಇದ್ದು, ಇವರಿಗೆ ಸಹಾಯಹಸ್ತ ನೀಡುವ ಸಹೋದರರ ಅವಶ್ಯಕತೆ ಇದೆ.
ಅಂದ್ಬಿಟ್ಟು ಅಲ್ಲೇನಾಗೋಯ್ತು, ಗುಡ್ಡಗಳೆಲ್ಲ ಉರುಳ್ತಾ ಇವೆ, ಬಂಡೆಗಳೆಲ್ಲ ಉರುಳ್ತಾ ಇವೆ. ಇದು ನೋಡ್ಬಿಟ್ಟು ಆಶ್ಚರ್ಯ, ಎಲ್ಲರನ್ನೂ ಎಲ್ಲರನ್ನು ಎಬ್ಬಿಸ್ತಾ ಮತ್ತೆ ಮಗನು ಮತ್ತೆ ಇಬ್ಬರು ಅವರು ತುಂಬ ತಕ್ಷಣನೇ ಅವ್ರನ್ನ ರಕ್ಷಣೆ ಒಂದು ಒಂಟಿ
ಸಹಾಯಹಸ್ತ ನೀಡಬಯಸುವವರು ಕರೆ ಮಾಡಿದ್ದಲ್ಲಿ ಇವರನ್ನು ತಮ್ಮ ವತಿಯಿಂದ ಕರೆಸಿ ತಾವು ನೀಡುವ ಸಹಾಯವನ್ನು ಕೊಡಿಸಲು ಕರ್ನಾಟಕ ಕಾವಲು ಪಡೆ ಸಹಕರಿಸುತ್ತದೆ.
ಅಲ್ಲಿ
ಈ ಸಂದರ್ಭದಲ್ಲಿ ಮಾತನಾಡಿದ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ. ಅಬ್ದುಲ್ ಮಾಲಿಕ್ ರವರು, ಸರ್ಕಾರದಿಂದ ಸಂತ್ರಸ್ತರಿಗೆ ಮೂಲ ಸೌಕರ್ಯ ಕಲ್ಪಿಸಿ ಪಾತ್ರೆ, ಪಗಡೆ, ಪಟ್ಟೆ ಬರೆ ಮತ್ತು ವಸತಿ ಸೌಕರ್ಯ ಇವುಗಳನ್ನು ಕಲ್ಪಿಸಿಕೊಟ್ಟು ಸಂತ್ರಸ್ತರಿಗೆ ನೆರವಾಗಲು ಒತ್ತಾಯಿಸಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದರವರು ಮಾತನಾಡಿ, ಸಂತ್ರಸ್ತರಿಗೆ ಕೂಡಲೇ ಅಗತ್ಯವಿರುವ ಸೌಕರ್ಯಗಳನ್ನು ಕೊಡಿಸಿಕೊಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿ ಅವರು ಮಾತನಾಡಿ, ದುರಂತದಲ್ಲಿ ನೋವಿಗೀಡಾದವರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಿಳಿಸಿದರು. ಇದೇ ವೇಳೆ ಸಲಹೆಗಾರರಾದ ಎಸ್ ಮುಬಾರಕ್, ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ಎಚ್ ರಾಜು, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡರು ಹಾಜರಿದ್ದರು.
ಆತ್ಮೀಯ ನಾಗರಿಕ ಬಂಧುಗಳೇ, ನಮ್ಮ ನೆರೆ ರಾಜ್ಯ ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ವೈತಿರಿ ತಾಲೂಕಿಗೆ ಸೇರಿಕೊಂಡಂತಹ ಚೂರಲ್ಮಲ ಮತ್ತು ಮುಂಡಕೈ ಎನ್ನುವ ಒಂದು ಸ್ಥಳದಲ್ಲಿ ಬಹಳ ದೊಡ್ಡ ಒಂದು ದುರಂತ ನಡೆದು, ಆ ದುರಂತದಿಂದ ಪಾರಾಗಿ ಬಂದವರು ನಮ್ಮ ನಾಗಶೆಟ್ಟಿಯವರು, ಅಣ್ಣೂರಿಕೇರಿಯವರು. ಹಾಗೆ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಒಂದು ಹೆಲ್ಪ್ಲೈನ್ ಸಹಾಯವಾಣಿ ಎಂದು ಪ್ರಾರಂಭ ಮಾಡಿದ್ದು. ಆ ಸಹಾಯವಾಣಿಗೆ ಕರೆ ಮಾಡಿ ಅವರು ಇರ್ತಕ್ಕಂಥ ಅಲ್ಲಿ ತೊಂದರೆ ಇರ್ತಕ್ಕಂಥ ಅವರ ಅಳಲುಗಳನ್ನು ನಮ್ಮ ಹತ್ರ ಹೇಳ್ಕೊಂಡ್ರು. ನಿಜಕ್ಕೂ ಬಹಳ ಒಂದು ದುಃಖಕರವಾದ ಸಂಗತಿಯಾಗಿದೆ. ಆಮೇಲೆ ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ವತಿಯಿಂದ ಅವ್ರಿಗೆ ಏನು ಸೌಲಭ್ಯಗಳು ಮಾಡಿಕೊಡ್ಬೇಕು ಅನ್ನೋದನ್ನು ನಾವು ಒತ್ತಾಯಿಸ್ತಿದ್ದೀವಿ. ಅವ್ರಿಗೆ ಕೂಡಲೇ ಒಂದು ಏನೋ ಸೌಲಭ್ಯ ಮಾಡಿಕೊಡ್ಬೇಕು. ಹೇಳಿದಿಗೆ ಬರೀ ಆಹಾರ ಧಾನ್ಯಗಳು, ಆಹಾರ ಕಿಟ್ ಮಾತ್ರ ಕೊಟ್ಟಿದ್ದಾರೆ, ಫುಡ್ ಕಿಟ್ ಕೊಟ್ಟಿದ್ದಾರೆ ಮಾನ್ಯ ದಂಡಾಧಿಕಾರಿಗಳು. ಅವರಿಗೆ ಬೇಯಿಸಿ ತಿನ್ನುವಂತಹ ಪಾತ್ರೆಗಳಾಗಲಿ ಮತ್ತು ಏನಾದರೂ ಬೇರೆ ಪದಾರ್ಥಗಳಾಗಲಿ ಅದನ್ನು ಒಂದು ಕೊಡೋ ಒಂದು ಕೆಲಸ ತಾಲೂಕು ಆಡಳಿತ ವತಿಯಿಂದ ಮಾಡಬೇಕು ಅಂತ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ.
ವೈನಾಡು ಜಿಲ್ಲೆಯ ಯಾವುದೋ ಚೂರಲ್ಮಲ ಮತ್ತು ಮುಂಡಕೈ ಅಲ್ಲಿ ನೀವು ಅಲ್ಲಿ ವಾಸವಾಗಿದ್ರಲ್ಲ, ಆ ನಡೆದಂತ ಒಂದು ಘಟನೆಯ ಬಗ್ಗೆ ಸ್ವಲ್ಪ ವಿವರಿಸಿ ಅಣ್ಣ ನೀವು.
ಹೌದು ಸರ್. ಸರ್, ಅಲ್ಲಿ ಏನಾಗೋಯ್ತು ಅಂದರೆ, ರಾತ್ರಿ ನಾವೆಲ್ಲ ಮಲಗಿದ್ದೀವಿ. 1:45, 2 ಗಂಟೆ ಅಂತ ತೋರುತ್ತೆ. ಆ ಟೈಮ್ನಲ್ಲಿ ಈ ದನಗಳೆಲ್ಲ ಹಚ್ಕೊಬಿಟ್ಟು ತುಂಬ ಕೂಗಕ್ಕೆ ಶುರು ಮಾಡಿಬಿಟ್ಟು, ಇದೇನು ಅಂದ್ಬಿಟ್ಟು ಆಶ್ಚರ್ಯದಿಂದ ಹೊರಗಡೆ ಬಂದ್ವು ನಾವು. ಆ ಬಂದ ನಂತರ ಅಲ್ಲೇನಾಗೋಯ್ತು, ಬೆಟ್ಟ ಗುಡ್ಡಗಳೆಲ್ಲ ಉರುಳ್ತಾ ಇವೆ, ಬಂಡೆಗಳೆಲ್ಲ ಉರುಳ್ತಾ ಇವೆ. ಇದು ನೋಡ್ಬಿಟ್ಟು ಆಶ್ಚರ್ಯವಾಗಿ ಎಲ್ಲರನ್ನೂ ಏಳಿಸ್ತು. ನಾವು 12 ಕುಟುಂಬ ಒಂದೇ ಜಾಗದಲ್ಲಿ ಇದ್ದದ್ದು. ಎಲ್ಲರನ್ನೂ ಎಬ್ಬಿಸ್ತಾ ಮತ್ತು ನನ್ನ ಬಾಮೈದ ಮಗನು ಮತ್ತು ಅವನ ಹೆಂಡ್ತಿ ಇಬ್ಬರು ಅಲ್ಲಿ ಹಸ ಬಿಸಾಕೊಂಬಿಟ್ಟು ಕೊಟ್ಟಕ್ಕೆ ಹೋದರು. ಅವರು ಸುಮ್ಮ ಸಿಕ್ಕಾಬಿಟ್ರು ಅದ್ರೊಳಗೆ. ಸಿಕ್ಕಾಬಿಟ್ಟು ತಕ್ಷಣವೇ ನನ್ನ ಮಗ ಹೊರಗಡೆಯಿಂದ ಹೋಗಿ ಅವ್ರನ್ನ ರಕ್ಷಣೆ ಮಾಡ್ದ. ರಕ್ಷಣೆ ಮಾಡ್ಬಿಟ್ಟು ನಾವೆಲ್ಲ ಓಡೋಗಿ ಒಂದು ಒಂಟಿ ಗುಡ್ಡ ಇದೆ, ಆ ಬೆಟ್ಟದ ಮೇಲ್ಗಡೆ ಹೊಟ್ಟೋಗ್ಬಿಟ್ಟು ಅಲ್ಲಿ ಆದ ಅನಾಹುತ ನೆನೆಸ್ಕೊಂಡ್ರೆ ಇವತ್ತು ಮತ್ತೆ ಪುನರ್ಜನ್ಮ ಬಂದಿದ್ದೀವಿ ನಾವು. ಅಲ್ಲಿಂದ ಬದುಕಿ ಬಂದಿರೋದು ನಮ್ಮ ಪಾತ್ರೆ, ಮನೆ, ಮಠ, ಬಟ್ಟೆ, ಬರೀ ಎಲ್ಲ ಹೊಟ್ಟೋಗ್ಬಿಡ್ತು. ಅದನ್ನು ಯಾವ ರೀತಿ ಅಳಲು ತೋರ್ಕೋಬೇಕು ಅಂತ ನನ್ನ ಕರ್ನಾಟಕದ ನನ್ನ ಜನಗಳ ಮುಂದೆ ನಾನು ಹೇಳ್ಕೊತಾ ಇದ್ದೀನಿ. ಇದು
ಆ ಘಟನೆ ಸುಮಾರು ಎಷ್ಟೊತ್ತು ನೈಟ್ ನಡೆದಿತ್ತಲ್ಲ? ಬೆಳಿಗ್ಗೆ ನೈಟ್ ಎಷ್ಟು ಗಂಟೆ?
ನೈಟು ಸರ್, ನೈಟು ರಾತ್ರಿ 2 ಗಂಟೆಗೆ, ಬೆಳಗಿನ 2 ಗಂಟೆ, ಬೆಳಗಿನ ಜಾವ.
ಹಾಂ ಹಾಂ
ಸೋಮವಾರ ಮುಗ್ದೋಗಿ ಮಂಗಳವಾರ ಅದು ರಾತ್ರಿ 2 ಗಂಟೆ ಬೆಳಗಿನ ಜಾವ
ಹಾಂ. ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಏನು ತಗೊಂಡಿದೆ ಆ ಥರ?
ಸರ್. ಅಲ್ಲಿ ಆದ ತಕ್ಷಣ ನಮಗೆಲ್ಲ ಎಲ್ಲ ಕಡೆ ಮಾಹಿತಿ ಒಡಗಿತ್ತಲ್ಲ, ಎಲ್ಲ ನಾವು ಈ ಕಡೆ ಬರೋಕ್ಕೂ ಆಗಲಿಲ್ಲ. ಆ ಕಡೆ ನಾವು ಹೊರಗಡೆ ಅಲ್ಲೊಂದು 300-400 ಜನ ಹೊರಗಡೆ ಸಿಕ್ಕಿಬಿಟ್ಟು ಆ ಕಡೆಗೆ ಅದನ್ನು ಬಂದು ಹೆಲಿಕಾಪ್ಟರ್ ಮುಖಾಂತರ ನಮ್ಮನ್ನೆಲ್ಲ ಹೆಲ್ಪ್ ಮಾಡಿದ್ರು, ಹೊರಗಡೆ ತಗೊಂಬಂದರು. ಹಾಗಾದರೆ ಗಂಜಿ ಕೇಂದ್ರದಲ್ಲಿ ತೆಗೆದು ನಮ್ಮ ಗಂಜಿ ಕೇಂದ್ರಕ್ಕೆ ಕಳಿಸ್ಕೊಟ್ರು. ಅದಾದ ನಂತರ ಮತ್ತೆ ನಮ್ಮ ಕರ್ನಾಟಕ ಎಲ್ಲ ಕಡೆಗೂ ಫೋನ್ ಮಾಡಿಕೊಂಡು ಎಲ್ಲರ ಹತ್ರ ನಾವು ಹೆಲ್ಪ್ ಮಾಡಿ ತಗೊಂಡು ಈ ತಹಸೀಲ್ದಾರು ಬಂದಿರು, ದಂಡಾಧಿಕಾರಿಗಳು ಬಂದಿರು, ಮತ್ತು ಎಲ್ಲ ಅಧಿಕಾರಿಗಳೆಲ್ಲ ಬಂದು, ಮಿನಿಸ್ಟ್ರೆಲ್ಲ ಬಂದು ನಮ್ಮನ್ನೆಲ್ಲ ಭೇಟಿ ಮಾಡಿ ಮಾತಾಡ್ಸ್ಕೊಂಡು ಹೋದರು ಸರ್.
ಈಗ ನಿಮ್ಮ ಕಡೆಯವ್ರು ಅಲ್ಲಿ ಎಷ್ಟು ಜನ ಅಲ್ಲಿ ಸಿಲುಕಾಕೊಂಡ್ರು?
ಸರ್ ಒಂದು 32 ಜನ ಹೊರಟೋಗಿದ್ದಾರೆ ಸರ್, ನಮ್ಮ ಕರ್ನಾಟಕದವರೇ 32 ಜನ ಕಾಣೆಯಾಗ್ಬಿಟ್ಟಿದ್ದಾರೆ, ಕೊಚ್ಕೊಂಡು ಹೋಗಿದ್ದಾರೆ.
32 ಜನ. ಹಾಂ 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 ಹಾಂ.
ಅದರಲ್ಲೂ ಬಂದು ಮಂಗಲದ ಗ್ರಾಮದ ಗಂಡ ಹೆಂಡತಿ ಇಬ್ಬರು ಒಂದೇ ಮನೇಲಿದ್ದವರು, ಅವ್ರು ಹೊಟ್ಟೋಗ್ಬಿಟ್ರು. ಮತ್ತು ಒಂದೇ ಕುಟುಂಬದವರು 9 ಜನ ಹೊಟ್ಟೋಗ್ಬಿಟ್ರು. ಒಂದೇ ಮನೆಯವರು, ನಮ್ಮ ತಾಯಿ, ಮಗು ಮತ್ತು ಗಂಡ, ಅವ್ರು 3 ಜನ ಹೊಟ್ಟೋಗ್ಬಿಟ್ರು. ಒಟ್ಟು 32 ಜನ ಕಾಣೆಯಾಗ್ಬಿಟ್ರು ಸರ್ ಅಲ್ಲಿ.
ಈಗ ನೀವು ಸುರಕ್ಷಿತವಾಗಿ ಇಲ್ಲಿ ಬಂದದ್ದು, ಈಗ ನೀವು ನಿಮ್ಮ ಕುಟುಂಬದವರು ಎಷ್ಟು ಸದಸ್ಯರಿದ್ದರು?
ನಮ್ಮ ಸದಸ್ಯರು ಬಂದು 9ರಿಂದ 10 ಜನ ಸರ್.
ಎಲ್ಲ ಸುರಕ್ಷಿತವಾಗಿ ಬಂದ್ರಿ?
ಎಲ್ಲ ಸುರಕ್ಷಿತ ಬಂದು ಸರ್.
ಹಾಂ, ದೇವ್ರ ದಯೆ.
ಬಟ್ಟೆ ಇಲ್ಲ, ಏನಿಲ್ಲ, ಹಂಗೆ ಬಂದು 3-4 ದಿನಕ್ಕೆ ನಮ್ಮ ತಹಸೀಲ್ದಾರ್ ಬಂದು ಕಿಟ್ ವಿತರಣೆ ಮಾಡಿದ್ರು. ಆದರೆ ಬೇಯಿಸ್ಕೊಂಡು ತಿನ್ನೋಕೆ ಪಾತ್ರೆ ಇಲ್ಲ, ಊಟಗಳಿಗೆ ಬಟ್ಟೆ ಇಲ್ಲ, ಉಟ್ಟು ಬಟ್ಟೆ ಬಂದ ಸರ್. ನಾವು ತುಂಬ ಬೇರೆಯವ್ರ ಮನೆಗೆ ಕೊಡೋದು, ಬೇಯಿಸ್ಕೊಳ್ಳೋದು, ಊಟ ಮಾಡೋದು.
ಈಗ ನೀವು ಅಲ್ಲಿಂದ ಬಂದ್ರಲ್ಲ, ಈಗ ಇಲ್ಲಿನ ಕರ್ನಾಟಕ ಸರ್ಕಾರ ನಿಮ್ಗೆ ಏನು ಅನುಕೂಲತೆ ಮಾಡಿಕೊಟ್ಟಿದೆ?
ಅದೇ ಸರ್, ಕಿಟ್ಟು ವಿತರಣೆ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಆಹಾರ ಕಿಟ್ಟು ವಿತರಣೆ ಮಾಡಿದ್ದಾರೆ.
ಆಹಾರ ಕಿಟ್ಟು. ಹಾಂ
ಅದೇ ಉಟ್ಕೊಳ್ಳೋಕೆ ಬಟ್ಟೆ ಇಲ್ಲ, ಉಟ್ಟು ಬಟ್ಟೆಯಲ್ಲಿ ನಾವು ಹಂಗೆ ತಿರುಗಾಡೋಕ್ಕಾಗೋ ಗತಿ ಬಂದ್ಬಿಡ್ತು. ಮತ್ತು ಪಾತ್ರೆ ಬೇಯಿಸ್ಕೊಳ್ಳೋಕೆ ಪಾತ್ರೆ ಇಲ್ಲ. ಇದರ ಮೂಲ ಸೌಲಭ್ಯಗಳು ನಮಗೆ ತುಂಬ ಕೊರತೆ ಆಗೋಯ್ತು. ಕಾವಲು ಪಡೆಯವ್ರಿಗೆ ಫೋನ್ ಮಾಡಿದೆ, ಅವರು ನಮ್ಮ ಕಾವಲು ಪಡೆ ಅಧ್ಯಕ್ಷರು, ನೀವು ಬನ್ನಿ ಭೇಟಿಯಾಗೋಣ, ನಾವು ಎಲ್ಲ ಮಾಹಿತಿ ಕೊಡ್ತೀವಿ, ನಿಮ್ಗೆ ಸೌಲಭ್ಯ ಮಾಡಿಸ್ಕೊಡ್ತೀವಿ ಅಂತೆಲ್ಲ ಕರೆದ್ರು. ಈ ಒಂದು ಉದ್ದೇಶದಿಂದ ನಾನು ಇಲ್ಲಿ ಇವ್ರ ಹತ್ರ ಭೇಟಿಯಾಗಕ್ಕೆ ಬಂದೆ.
ಈ ಕೇರಳದ ಇತ್ತೀಚೆಗೆ ನಡೆದಂಥ ಗುಡ್ಡ ಕುಸಿತ ಪ್ರಕರಣದಲ್ಲಿ ಹಲವಾರು ಕುಟುಂಬಗಳು ಈ ಅತಿವೃಷ್ಟಿಯಿಂದ ಆ ಪ್ರವಾಹದಲ್ಲಿ ಕೊಚ್ಚಿ ಹೋದರು. ಅದರಲ್ಲಿ ಕರ್ನಾಟಕದ ನಮ್ಮ ಈ ಒಂದು ಕುಟುಂಬ ಚೂರ್ಣಮನಲ್ಲಿ ಸಾಕಷ್ಟು ಈ ರೀತಿಯ ಆ ದಿನ ನೈಟು ಸಾಕಷ್ಟು ಇದಾಗಿ ಹೆಂಗೋ ಜೀವ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಒಂದು ಘಟನೆ.
ಬಟ್ ಈ ಕಾವಲು ಪಡೆ ಈ ವಿಚಾರದಲ್ಲಿ ಹೆಲ್ಪ್ಲೈನ್ ಆರಂಭ ಮಾಡಿತ್ತು. ಆ ನಿಟ್ಟಲ್ಲಿ ಇವು ಸಂಪರ್ಕ ಬೆಳೆಸಿ ಇವತ್ತು ಅವ್ರಿಗೆ ಆಗಿರ್ತಕ್ಕಂತಹ ನೋವನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ದಯಮಾಡಿ ತಾಲೂಕು ಆಡಳಿತ ಈ ತಕ್ಷಣ ಸ್ಪಂದಿಸಿ ಅವ್ರಿಗೆ ಏನು ಬರ ಪರಿಹಾರ ಅಥವಾ ಪರಿಹಾರ ಘೋಷಣೆ ಮಾಡಿದೆ ಸರ್ಕಾರಗಳು, ಅಥವಾ ನೆರೆ ಸಂತ್ರಸ್ತಿಂದ ಏನು ನೊಂದವರಿಗೆ ಪರಿಹಾರೋಪಾಯಗಳನ್ನ ಮಾರ್ಗಗಳನ್ನ ಹೇಳಿದೆ, ಅದನ್ನು ತಕ್ಷಣವಾಗಿ ಸ್ಪಂದಿಸಬೇಕು, ಆ ಕುಟುಂಬಕ್ಕೆ ನೆರವಾಗಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಂದಿರತಕ್ಕಂಥ ನಾಗಶೆಟ್ಟಿ ಅವರ ಹೇಳಿಕೆ ಪ್ರಕಾರ ಅವ್ರು ಹೇಳ್ತಾ ಇದ್ದಾರೆ, ಫುಡ್ಡು ಕಿಟ್ ಮಾತ್ರ ನಮ್ಮ ಸರ್ಕಾರ ಕೊಟ್ಟಿದೆ, ಕರ್ನಾಟಕ ಸರ್ಕಾರ, ಬೇರೆ ಇನ್ನೇನು ನೋಡಿಲ್ಲ ಅಂತ ಅಂತ ಹೇಳ್ತಾರೆ. ಆದ್ದರಿಂದ ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಇವರಿಗೆ ಫುಡ್ ಕಿಟ್ಟಿನ ಜೊತೆಗೆ ಅವ್ರಿಗೆ ಅವ್ರು ಹೇಳ್ತಾ ಇದ್ದಾರೆ ಪಾತ್ರೆಗಳಿಲ್ಲ ಬೇಯಿಸೋಕ್ಕೆ ಅಂತ ಅಂತ ಅಂತ. ಆಹಾರನ ನಾವು ಎಲ್ಲಿಂದ ಬೇಯಿಸೋದು, ಪಾತ್ರೆಗಳೇ ಇಲ್ಲ ಮತ್ತು ಉಟ್ಕೊಳ್ಳೋಕೆ ಬಟ್ಟೆ ಇಲ್ಲ ಅಂತ. ಬಟ್ಟೆ ಬರೆ ಮತ್ತು ಪಾತ್ರೆ ಪಗಡೆಗಳನ್ನ ಸರ್ಕಾರ ಶೀಘ್ರವಾಗಿ ಒದಗಿಸ್ಬೇಕು ಅವರಿಗೆ. ಮತ್ತು ವಸತಿ ಸೌಲಭ್ಯ ಇನ್ನಿತರ ಸೌಲಭ್ಯಗಳನ್ನು ಅವ್ರಿಗೆ ಕಲ್ಪಿಸಿ ಕನ್ನಡಿಗರಿಗೆ ರಕ್ಷಣೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಇಷ್ಟೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.